Hi friends, welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ನೋಡ್ತಾ ಇರ್ಬೋದು, ಗದ್ದೆಲಿ ಬರ್ತಾ ಇದ್ದೀನಿ. ಏನಕ್ಕಂದರೆ ಒಂದು ಸ್ವಲ್ಪ ಹುಲ್ಲು ಕೊಯ್ಕೊಂಬರೋಣ ಅಂತ ಹೊರಟಿದ್ದೀನಿ. ಇವತ್ತು ನಾನು ಮೊನ್ನೆ ಒಂದಿನ ಹೋಗಿದ್ದೆ ಅಲ್ವಾ ಕಬ್ಬಿನ ತೋಟಕ್ಕೆ, ಅಲ್ಲಿ ಕಬ್ಬಿನ ಗದ್ದೆಯಲ್ಲಿ ಇವತ್ತು ಹುಲ್ಲು ಕೊಯ್ಕೊಂಬರೋಣ ಅಂತ ಹೊರಟಿದ್ದೀನಿ. ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಹೊರಟಿದ್ದೀನಿ. ನೋಡ್ತಾ ಇರ್ಬೋದು, ಗದ್ದೆ ಕಾಣಿಸ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲೇ ಎಲ್ಲ ಹುಲ್ಲೆಲ್ಲ ಇದೆ. ನಾನೀಗ ಗದ್ದೆಯಲ್ಲಿ ಹೋಗಿ ಅಲ್ಲಿ ಹೋಗಿ ಹುಲ್ಲು ಕೊಯ್ಬೇಕು. ಇಲ್ಲಿ ದಾರಿ ಎಲ್ಲ ಸರಿಯಾಗಿಲ್ಲ, ಹೋಗಬೇಕು, ಹೇಗಾದರೂ ಮಾಡಿ ಹೋಗಬೇಕು. ನಮ್ಮ ಮನೆಯವರು ಮುಂದೆ ಹೋಗಿದ್ದಾರೆ, ನಾಳೆ ಬರಲಿಕ್ಕಾಗೋದಿಲ್ಲ ಹಬ್ಬ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಜಾಸ್ತಿ ಹುಲ್ಲು ಬೇಕು. ಬಾಳೆ ತೋಟದಲ್ಲಿ ಜಾಸ್ತಿ ಹುಲ್ಲಿಲ್ಲ, ಆದ್ದರಿಂದ ಇಲ್ಲಿ ಬಂದಿದ್ದೀನಿ. ನೋಡಬೇಕು, ಇಲ್ಲಿ ದಾರಿ ಎಲ್ಲ ಸರಿ ಇಲ್ಲ. ನಮ್ಮ ಮನೆಯವರು ಮುಂದೆ ಹೋಗಿದ್ದಾರೆ, ನೋಡೋಣ ಹೇಗಾದರೂ ಮಾಡಿ ಹೋಗ್ಬೇಕು. ನೋಡ್ತಾ ಇರ್ಬೋದು ಈ ದಾರಿ ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಕೆಸರಾಗಿದೆ, ಚಪ್ಪಲೆಲ್ಲ ಹಾಕೊಂಬರೋಕ್ಕಾಗೋದಿಲ್ಲ. ಆದರೆ ನಾನು ಚಪ್ಪಲ್ ಹಾಕೊ ಬಂದೆ. ಮೊನ್ನೆ ಎಲ್ಲ ಇಷ್ಟು ಕೆಸರಿರಲಿಲ್ಲ. ಭಾರೀ ಮಳೆ ನಮ್ಮೂರಲ್ಲಿ, ಆದ್ದರಿಂದ ಈಗ ತುಂಬಾ ಕೆಸರಾಗಿದೆ. ಹೋಗೋಣ ಅಲ್ಲಿಗೆ. ಗದ್ದೆ ಅಂತೂ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿಯಾಗುತ್ತೆ. ಅಷ್ಟು ಚೆನ್ನಾಗಿ ಹಸಿರಾಗಿ ಇದೆ, ತುಂಬ ಖುಷಿ ಆಗ್ತಾ ಇದೆ. ನೋಡೋಣ, ಇವಾಗ ಗದ್ದೆಗೆ ಹೋಗೋಣ ನಾವು. ಗದ್ದೆಗೆ ಹೋಗಿ ನಾಳೆಗೆಲ್ಲ ಸಾಕಾಗುವಷ್ಟು ಹುಲ್ಲು ಕೊಯ್ಬೇಕು ಅಂತಂದ್ಬಿಟ್ಟು ಇವತ್ತೆಲ್ಲ ಹೋಗ್ತಾ ಇರೋದು. ಅಲ್ಲಾದರೆ ಹುಲ್ಲು ಜಾಸ್ತಿ ಇದೆ, ಆದರೆ ದೂರ ಆಗತ್ತೆ ತರಲಿಕ್ಕೆ, ಅದು ತರಬೇಕೀಗ ಹೋಗಿ. ಓಕೆ ಫ್ರೆಂಡ್ಸ್, ಹೋಗೋಣ. ನೀವು ಗದ್ದೆನೆಲ್ಲ ನೋಡ್ತಾ ಬನ್ನಿ. ಹಾಗೆ ನನ್ನ ವ್ಲಾಗ್ನು ಕೂಡ ಯಾರೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋಸ್ನ ನೋಡಿ. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೋಡಿ, ನಾನಿವಾಗ ಗದ್ದೆ ಕಡೆ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತಂದ್ಬಿಟ್ಟು. ಎಲ್ಲಿವರೆಗೆ ಹಚ್ಚ ಹಸಿರಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಅದು ಬೇರೆ ನಾನಿವಾಗ ಸಂಜೆ ಟೈಮ್ ಬಂದಿದ್ದೀನಿ. ಟೈಮ್ ಬಂದು ಇವಾಗ 5:30 ಆಗ್ತಾ ಬಂತು. ಮಳೆ ಬರಲಿಕ್ಕಾಗಿತ್ತು, ಮಳೆ ಬರುತ್ತೆ ನಾನು ಅಂದ್ಕೊಂಡಿದ್ದೆ. ಇವತ್ತು ಹೋಗ್ಲಿಕ್ಕಾಗಲ್ಲ ಹುಲ್ಲು ಕೊಯ್ಲಿಕ್ಕೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲ, ಮಳೆ ಬರಲಿಲ್ಲ.
ಒಂದು ಲೆಕ್ಕಕ್ಕೆ ಒಳ್ಳೇದಾಯಿತು ನಮಗೆ. ಮಳೆ ಬಂದಿದ್ದರೆ ನಮಗೆ ಹೋಗಲಿಕ್ಕೂ ಆಗಲ್ಲ, ತರಲಿಕ್ಕೂ ಆಗಲ್ಲ. ಮತ್ತು ನಾಳೆ ಹಸಿ ಹುಲ್ಲೇನೂ ಇಲ್ಲ ಆಗುತ್ತೆ ಅಂದ್ಬಿಟ್ಟು ಇವಾಗನೇ ಹೊರಟಿದ್ದೀನಿ. ನಮ್ಮ ಮನೆಯವರು ಎಲ್ಲೂ ಕಾಣಿಸ್ತಾ ಇಲ್ಲ, ಹುಡುಕ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ. ನೋಡ್ಬೇಕು ಇವಾಗ ಎಲ್ಲಿದ್ದಾರೆ ಅಂತ. ಮೊನ್ನೆ ಮಳೆ ಎಲ್ಲ ಬಂದು ಯಾವ ರೀತಿ ಆಗಿದೆ ನೋಡಿ ಇಲ್ಲೆಲ್ಲ ದಾರಿ ಎಲ್ಲ. ಆ ಕಡೆ ನಾವು ಬರೋ ದಾರಿ ನೋಡಲಿಕ್ಕೆ ಆಗಲ್ಲ, ಅದು ರೋಡ್ ಇತ್ತು ಅಂತ ಅನ್ನೋದೇ ಅನಿಸ್ತಾ ಇಲ್ಲ, ಆ ಥರ ಕೊಚ್ಕೊಂಡು ಹೋಗಿದೆ. ಇನ್ನೊಂದ್ಸಲ ತೋರಿಸ್ತೀನಿ ನಾನು ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಬರೋದು ಲೇಟ್ ಆಯ್ತಲ್ಲ, ಅದರಿಂದ ಬೇಗ ಬೇಗನೆ ಹೊರಟ್ಕೊಂಡ್ಬಂದುಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹುಲ್ಲಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಎಲ್ಲಿ ಹೋಗ್ಬೇಕನ್ನೋದೇ ದಾರಿನೇ ಗೊತ್ತಾಗ್ತಿಲ್ಲ, ಆ ರೀತಿ ಆಗಿದೆ ಈಗ. ಅಮ್ಮಯ್ಯ, ಹೋಗೋಣ. ನಾನು ಒಬ್ಬಳೇ ಬಂದ, ನಮ್ಮ ಮನೆಯವ್ರು ಬಾಳೆ ತೋಟಕ್ಕೆ ಹೋಗಿದ್ದಾರಾ ಅಂತಲೂ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಇನ್ನು ನೋಡ್ಬೇಕೀಗ. ಹುಲ್ಲು ಕೊಯ್ತಾ ಇದ್ದೆ, ಕಾಣಿಸೋದಿಲ್ಲ, ಅದರಿಂದ ಇದ್ದಾರೆ ಅಂತ ಅಂದ್ಕೊಂಡು ಬಂದೆ. ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಕೊಯ್ದುಬಿಟ್ಟು ಮತ್ತೆ ಮನೆಗೆ ಹೋಗುವ. ಹೇಗಿದ್ರೂ ನಂಗೆ ಇಲ್ಲಿಂದ ಅಲ್ಲಿಗೆ ಹೊತ್ಕೊಂಡು ಹೋಗಲಿಕ್ಕೆಲ್ಲ ಆಗೋದಿಲ್ಲ, ಅಷ್ಟು ದೂರ ಇಲ್ಲ, ತುಂಬ ದೂರ ಇದೆ. ಅದರಿಂದ ಈಗ ದಾರಿ ಸರಿ ಇಲ್ಲ, ಇಲ್ಲಾಂದರೆ ನಿಧಾನಕ್ಕೆ ಒಂದು ಸ್ವಲ್ಪನಾದರೂ ಹೊತ್ಕೊಂಡು ಹೋಗ್ಬೋದು. ಕೆಸರಲ್ಲಿ ಹುಲ್ಲು ಹೊತ್ಕೊಂಡ್ರೆ ಹೋಗೋದು ಕಷ್ಟ. ಅದರಿಂದ ನಾನು ಹುಲ್ಲು ಕೊಯ್ದಿಟ್ಟು ಹೋಗ್ತೀನಿ, ನಮ್ಮ ಮನೆಯವ್ರು ತಗೊಂಡು ಹೋಗ್ತಾರೆ ಅಕಸ್ಮಾತ್ ಇಲ್ಲ ಅಂದರೆ. ಓಕೆ, ನೋಡೋಣ ಏನಾಗಿದೆ ಅಂತ ಅಂದ್ಬಿಟ್ಟು. ಕಾಣ್ತಾ ಇದೆಯಾ ಅಲ್ಲಿ ಸ್ವಲ್ಪ ಎತ್ತರ ಕಾಣಿಸ್ತಾ ಇದೆಯಲ್ಲ, ಅದು ಕಬ್ಬಿನ ಗದ್ದೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ಇಲ್ಲ ನೋಡಿ ಗದ್ದೆ ಮಧ್ಯದಲ್ಲೊಂದು ಅಂಚೆಲ್ಲ ನೋಡಿ ಹೇಗೆ ಕಿತ್ಕೊಂಡ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಫುಲ್ಲು ಕೆಳಗೆ ಬೀಳೋ ಥರ ಆಗಿದೆ ಗದ್ದೆಗೆನೆ. ನೋಡಿ ಇಲ್ಲೊಂದು ಮಧ್ಯದಲ್ಲೊಂದು ಮರ ಇದೆ, ನೀರೆಲ್ಲ ಬೀಳೋ ಸೌಂಡ್ ಕೇಳಿಸ್ತಾ ಇದೆಯಾ ನೋಡಿ. ಅಲ್ಲಿ ಕೊಕ್ಕರೆ ಬೆಳ್ಳಕ್ಕಿ ಹಾರ್ತಾ ಇದೆ. ಇಲ್ಲೆಲ್ಲ ಚೆನ್ನಾಗಿ ಹುಲ್ಲಿದೆ, ಅಲ್ಲಿ ಹೋಗಿ ಕುಯ್ಯೋಣ ಹುಲ್ಲೀಗ. ಏನಾಗಿದೆ ನೋಡೋಣ. ಹುಲ್ಲು ಕೊಯ್ಯುವಾಗೆಲ್ಲ ಆಮೇಲೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಅದರಿಂದ ಈಗ ಈ ದಾರಿಲಿ ಬರ್ತಾ ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನೋಡುವ. ರೇ ರೇ, ಓ ನಮ್ಮನೆಯವ್ರು ಬಂದಿಲ್ಲ, ನಾನು ಒಬ್ಬಳೇನಾ ಈಗ ಹಾಗಾದರೆ? ನಾನು ಅಲ್ಲಿಂದ ನೋಡ್ತಾ ಬಂದೆ, ಎಲ್ಲಾದರೂ ಕಾಣಿಸ್ತಾನ ಅಂತ, ಎಲ್ಲೂ ಕಾಣಿಸ್ಲಿಲ್ಲ.
ಕತ್ತಿ ಎಲ್ಲ ಇಟ್ಕೊಂಡು ಸೀದಾ ನಾನು ಹೊರಟ್ಬಿಟ್ಟೆ. ನಾನು ಹಾಲು ಕರೀಲಿಕ್ಕಿತ್ತು, ಮತ್ತೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಲು ಕರೆದೇ ಬರ್ತೀನಿ ಅಂತ ಹೇಳಿದೆ. ಇವರು ಈಗ ಬಾಳೆ ತೋಟಕ್ಕೆ ಹೋದರು ಏನೋ ಅಂತಲೂ ಗೊತ್ತಿಲ್ಲ. ಫೋನ್ ಮಾಡಬೇಕು ಇವಾಗ. ಫೋನ್ ತರಲ್ಲ ಅಂದ್ಕೊಂಡೆ ಒಂದು ಸಲ, ಮತ್ತೆ ಇರಲಿ ನೋಡೋಣ ಅಂತಂದ್ಬಿಟ್ಟು ಇಟ್ಕೊಂಡ್ಬಂದುಬಿಟ್ಟೆ. ನೋಡೋಣ ಹೇಗಾಗುತ್ತೆ, ಅಥವಾ ಸುಮ್ಮನೆ ಇದ್ದಾರಾ ಅಲ್ಲಿ ಅಂತ ನೋಡಬೇಕೀಗ. ನಾನು ಒಬ್ಬಳೇ ಅಂದರೆ ಸುಮಾರು ದೂರನೇ ಇದೆ ಇಲ್ಲಿ, ಆಗುತ್ತಾ ನನಗೆ? ನೋಡಿ ಹೂವೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಮನೆಯವ್ರು ಬಂದಿಲ್ಲ, ನಾನು ಒಬ್ಬಳೇ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಹುಲ್ಲು ಕೊಯ್ದುಬಿಟ್ಟು ನಾನು ಮನೆಗೆ ಹೋಗ್ತೀನಿ, ಇಲ್ಲಾಂದರೆ ಕತ್ಲಾಗ್ಬಿಡುತ್ತೆ. ಈಗ 6 ಗಂಟೆಗಾಗಲೇ ಕತ್ಲಾಗ್ಬಿಡುತ್ತೆ, ಎಲ್ಲೂ ಕಾಣಿಸ್ತಾ ಇಲ್ಲ ನಮ್ಮ ಮನೆಯವರು. ಫೋನ್ ಮಾಡೋದಾ ಅಥವಾ ಸ್ವಲ್ಪ ಹುಲ್ಲು ಕೊಯ್ದಿಟ್ಟೆ ಹೋಗೋದಾ ಏನೋ ನೋಡ್ತೀನಿ. ಹುಲ್ಲು ಕೊಯ್ದಿಟ್ಟೆ ಹೋಗ್ತೀನಿ, ಆವಾಗ ಮತ್ತೆ ರಗಳೆ ಇರಲ್ಲ ಆವಾಗ. ಓಕೆ ಫ್ರೆಂಡ್ಸ್, ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಮುಂದಿನ ವ್ಲಾಗಲ್ಲಿ ಸಿಗೋಣ.